ಎಷ್ಟೊಂದು ಜನ ಕೇಳ್ತಾ ಇರೋ ನಿಮ್ಮಮ್ಮ ಎಲ್ಲಿ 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 ಅಂತ ಹೇಳು. ಆ ಸೀರಿಯಲ್ ನೋಡೋದು ಇಲ್ಲ ಮಲ್ಕೊಳೋದು? ಗೈಸ್ ಇವಾಗ ಸ್ಯಾಮ್ ಮನೆಗೆ ಎಂಟರ್ ಆಗ್ತಾ ಇದ್ದೀವಿ. ಗೈಸ್ ಸ್ಯಾಮ್ ಅವರಮ್ಮ ಅವಳ ಮದ್ವೆ ಆಗಿ ಹೋಗಿದ್ದಾಳಲ್ಲ, ಅದಕ್ಕೆ ಇದನ್ನ ಇಟ್ಕೊಂಡು ಪಕ್ಕದಲ್ಲಿ ಅಯ್ಯೋ ನನ್ನ ಮಗಳು ಅನ್ಕೊಂಡು ಹಿಂಗೆ ಇಟ್ಕೊಂಡು ಮಲ್ಕೊಳ್ಳೋದು.
ಏನ್ ಬೇಕು ಏನ್ ಬೇಕು ಅಂದ್ರೆ ಕುರಿ ಕುರಿ ಬೇಕು, ಕುರಿ ಕುರಿ ಬೇಕು ಅಂತ ಅಳ್ತಾ ಇದ್ದಾನೆ. ಅವರಪ್ಪ ಏನೋ ಕುರಿ ಬೇಕಂತೆ, ಕುರಿ ಎಲ್ಲಿಂದ ತಂದ್ಕೊಡ್ಲಿ ಅಂತ ಪಾಪ ಫುಲ್ ತಲೆ ಎಲ್ಲ ಕೆಡ್ಸ್ಕೊಂಡಿದ್ರು. ಕುರ್ಕುರೆಗೆ ಅವ್ನ್ ಕುರಿ ಕುರಿ ಅಂತ ಅಳ್ತಾ ಇದ್ದ.
Hey guys, welcome or welcome back to my YouTube channel. So ಇವತ್ತು ಈ ವ್ಲಾಗು ಮಾನ್ಯತಾ ಟೆಕ್ ಪಾರ್ಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾನ್ಯತಾ ಟೆಕ್ ಪಾರ್ಕ್ ಏನಕ್ಕಂದರೆ, ಈ ಯಾಕೋ ಬಿಸಿ ಇದೆಯಾ? ಅಯ್ಯೋ. Anyway Arjun, welcome back to my channel.
Good morning.
yummy ಇದೆ, ಸಕ್ಕತ್ತಾಗಿದೆ.
Welcome back to my ಚೆನ್ನಾಗಿದೆಯಾ? First welcome back to my channel, hi ಹೇಳು.
ಹಾಯ್.
ಸೊ ಗೈಸ್ ಏನಾಯ್ತಂದರೆ, ಬೆಳಗ್ಗೆ ಎದ್ಬಿಟ್ಟು ಜಾಗಿಂಗ್ ಹೋಗೋಣ ಅಂತ ಮನೆ ಬಿಟ್ವಿ. ಆ್ಯಂಡ್ ಜಾಗಿಂಗಿಂದ ನೋಡಿ ಬೆಳಗ್ಗೆ ಬೆಳಗ್ಗೆ ಮ್ಯಾಗಿ ತಿನ್ನೋ ಸೆಷನ್ ಸ್ಟಾರ್ಟ್ ಆಗಿದೆ. ಈಗ ಮ್ಯಾಗಿ ತಿನ್ಕೊಂಡು ಆಮೇಲೆ ಜಾಗಿಂಗ್ ಹೋಗ್ತೀವಿ. ಗೈಸ್ ಇವಾಗ ಆಲ್ಮೋಸ್ಟ್ ಇನ್ನೇನು ಜಾಗಿಂಗ್ ಮುಗೀತು. ಇವತ್ತು ಜಾಸ್ತಿ ಜಾಗ್ ಮಾಡೋಕ್ಕಾಗಿಲ್ಲ ಗೈಸ್, ಯಾಕಂದರೆ ಅದೇ ಸ್ಯಾಮ್ಗೂ ಮೀಟಿಂಗ್ ಇದೆ ಆ್ಯಂಡ್ ಅಲ್ಲಿ ಮ್ಯಾಗಿ ತಿನ್ನೋಕೆ ಹೋಗಿ ಸ್ವಲ್ಪ ಲೇಟ್ ಆಗೋಯ್ತು. ಆ್ಯಂಡ್ ಮಾನ್ಯತಾ ಕಡೆ ಹೋದರೆ ಗೊತ್ತಲ್ಲ, ತುಂಬ ಟ್ರಾಫಿಕ್ ಇತ್ತು ಆ ರೋಡಂತೂ. ಸೊ ಅಲ್ಲಿ ಒಂದೊಂದೇ ಇಂಚ್ ಒಂದೊಂದೇ ಇಂಚ್ ಒಂದೊಂದೇ ಇಂಚ್ ಗಾಡಿ ಮೂವ್ ಮಾಡಿ ಮೂವ್ ಮಾಡಿ ಮೂವ್ ಮಾಡಿ ತಲೆ ಕೆಟ್ಟೋಯ್ತು. ಅಂದರೆ ಫ್ಲೈಓವರ್ ಕನ್ಸ್ಟ್ರಕ್ಟ್ ಆಗ್ತಾದೆ ಹೆಬ್ಬಾಳಲ್ಲಿ. ಸೊ ಅದು ಕನ್ಸ್ಟ್ರಕ್ಟ್ ಆಗ ಆಗೋ ತನಕ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಟ್ರಾಫಿಕ್ ಎಲ್ಲ ಇದ್ದೇ ಇರುತ್ತೆ. ಗೈಸ್ ಎಳ್ನೀರು ಕುಡಿಯೋಕೆ ಬಂದರು ಇವರಿಬ್ಬರು. ನಾನು ಕುಡಿತಿಲ್ಲ, ಯಾಕಂದರೆ ನನಗೆ ಕೋಲ್ಡ್ ಆಗಿಬಿಟ್ಟಿದೆ. ನೋಡಿ ಸಿಕ್ಸ್ಟಿ ಫೈವ್ ರುಪೀಸ್ ಆಗಿಬಿಟ್ಟಿದೆ. ನಮಗೆ ಊರಲ್ಲಿ ಎಷ್ಟು ಫ್ರೀಯಾಗಿ ಹೆಂಗೆ ಸಿಗುತ್ತೆ.
ಊರಲ್ಲಿ ಟ್ವೆಂಟಿ ರುಪೀಸ್ ಹಿಂಗ್ ಮಾರ್ತಾರಂತೆ, ನಮ್ಮಮ್ಮ ಹೇಳ್ತಾ ಇದ್ರು.
ಹೌದಾ ಹೌದಾ ಗೈಸ್, ಊರಲ್ಲಿ ನಾವೇ ಇಪ್ಪತ್ತು ರೂಪಾಯಿಗೆ ಮಾರ್ತೀವಂತೆ. ಅಂದರೆ ನಮ್ಮ ತೋಟದಲ್ಲಿ ನಾವೇ ಕುಡಿತೀವಲ್ಲ, ನಮ್ಗೆ ಆಚೆ ಕಡೆ ದುಡ್ಡು ಕೊಟ್ಬಿಟ್ಟು ಕುಡಿಬೇಕಂತ ಅನ್ಸೋದೇ ಇಲ್ಲ. ಅದು ಸಿಕ್ಸ್ಟಿ ಫೈವ್ ರುಪೀಸು ಒಂದು ಎಳ್ನೀರು, ಯಪ್ಪ ಅಷ್ಟೊಂದೆಲ್ಲ ನನಗೆ ಕೊಟ್ಟು ಕುಡಿಬೇಕಂತಲೇ ಅನ್ಸಲ್ಲ. ಎನಿವೆ ಕುಡಿದ್ಬಿಟ್ಟು ಹೋಗೋಣ.
ಹ್ಮ್ ನೋಡಿ ಚೆನ್ನಾಗೈತೆ
ಭಯಪಟ್ಟ? ಅಯ್ಯೋ ಶಿಟ್. ಗೈಸ್ ನೋಡಿ ಬೆಳಗ್ಗೆ ಬೆಳಗ್ಗೆ ಫೋನು ನಮ್ಮಮ್ಮ. ಏನಮ್ಮ
ಅಲ್ಲ, ನೀಟಾಗಿದ್ದಾಗ ಯಾವಾಗೂ ತೆಗಿಬೇಡ, ತಿಪ್ಪೆ ಇದ್ದಂಗಿದ್ದಾಗ ತೆಗಿ.
ಏನು ತಿಪ್ಪೆ ಇದ್ದಂಗಿಲ್ಲ, ಚೆನ್ನಾಗೇ ಇದೆಯಾ? ಎಷ್ಟೊಂದು ಜನ ಕೇಳ್ತಾ ಇರೋ ನಿಮ್ಮಮ್ಮ ಎಲ್ಲಿ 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 ಅಂತ ಹೇಳು.
ಎಲ್ಲಿ ಅಂದ್ರೆ ನೀನು ಯಾವಾಗೂ ಲೇಟ್ ಅಲ್ಲ.
ಏನು ಲೇಟು?
ನಾನೆಲ್ಲ ಕೆಲಸ ಮಾಡಿದ್ಮೇಲೆ ನೀನು ಎದ್ಬಿಟ್ಟು ಅದು ಮಾಡೋಣ ಇದು ಮಾಡೋಣ ಅಂತೀಯಾ.
ಗೈಸ್ ಎಲ್ಲ ಸುಳ್ಳು. ನಾನು ಒಂದು ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ, ಯಾಕಂದರೆ ಕೆಲವು ಸತಿ ನೈಟ್ ಯಾವಾಗಾದರೂ ವ್ಲಾಗ್ ಮಾಡಿದೆ. ಅಂದರೆ ಲಾಸ್ಟ್ ಟೂ ವ್ಲಾಗ್ಸೂ ನೈಟೇ ಮಾಡಿದ್ದೆ. ನೈಟ್ ಮಾಡಿ ಮುಗಿಸ್ಕೊಂಡು ಮನೆಗೆ ಬಂದು ಅದನ್ನು ಎಡಿಟ್ ಮಾಡಿ ಅದನ್ನು ಸೇವ್ ಮಾಡೋಕ್ಕೆ ಒಂದು ಆಲ್ಮೋಸ್ಟ್ ಒನ್ ಅವರ್ ಆಗುತ್ತೆ. ಅದಾದಮೇಲೆ ಅದು ಅಪ್ಲೋಡ್ ಮಾಡಿ ತಮ್ನೇಲೆಲ್ಲ ಮಾಡೋಕ್ಕೆ ಅದು ಎಲ್ಲ ನಾನೇ ಮಾಡ್ಕೊತೀನಲ್ಲ, ನಂಗೆ ಯಾರೂ ಇಲ್ಲ. ಸೊ ಅದಕ್ಕೆ ಟೈಮ್ ಆಗಿಬಿಡುತ್ತೆ, ಲೇಟಾಗಿ ಎದ್ದೊಳ್ತೀನಿ. ಆಮೇಲೆ ಮಧ್ಯಾಹ್ನ ಇದ್ದರೆ ಮಧ್ಯಾಹ್ನ ಏನು ಮಾಡ್ತೀಯಾ ಹೇಳು ಎಲ್ಲರಿಗೂ.
ನಾನು ಮಧ್ಯಾಹ್ನ ಮಲ್ಕೊಂತೀನಿ.
ಅದು ಹಾಂ ಹಾಂ ಗೈಸ್ ಮಲ್ಕೊಳೋದು ಮತ್ತು ಅದು ಯಾವುದೋ ಒಂದು ಸೀರಿಯಲ್ ಹಿಡ್ಕೊಂಡ್ಬಿಟ್ಟವ್ರು, ಯಾವುದು ಹಾಂ ಅದು ಯಾವುದೋ ಯಜಮಾನ ಅಂತ ಒಂದು ಸೀರಿಯಲ್ ನೋಡ್ತಾರೆ.
ಯಜಮಾನ.
ಆ ಸೀರಿಯಲ್ ನೋಡೋದು ಇಲ್ಲ ಮಲ್ಕೊಳೋದು. ಅದು ಎಷ್ಟು ಎಪಿಸೋಡು ಎಷ್ಟು ಎಪಿಸೋಡ್ ಮುಗಿಸಿರೋದು ಹೇಳಿ ನೀನು ಇವಾಗ?
ನೂರ ಹನ್ನೆರಡು ಇತ್ತು, ಒಂದು ಟ್ವೆಲ್ ಡೇಸಲ್ಲಿ ಫುಲ್ಲು ಮುಗಿಸ್ದೆ.
ಹಾಂ ಗೈಸ್ ಲೆಕ್ಕ ಹಾಕೊಳ್ಳಿ, ಹಂಡ್ರೆಡ್ ಆ್ಯಂಡ್ ಟ್ವೆಲ್ ಎಪಿಸೋಡ್ಸ್ನ ನೂರ ಹನ್ನೆರಡು ಎಪಿಸೋಡ್ನ ಎಷ್ಟು ಡೇ ಎಷ್ಟು ಡೇಸಲ್ಲಿ?
ಒಂದು ಹತ್ತು ಹನ್ನೆರಡು ಹ್ಞೂ ಹನ್ನೆರಡು ದಿವಸನೇ ಆಯ್ತು.
ಗೈಸ್, ಟೆನ್ ಟು ಟ್ವೆಲ್ ಡೇಸಲ್ಲಿ ಮುಗಿಸೋರಂತೆ, ಲೆಕ್ಕ ಹಾಕ್ಕೊಳ್ಳಿ. ನಾನು ವ್ಲಾಗ್ ಮಾಡೋದನ್ನ ಬಾಮ ಅಂದರೆ ಬರಲ್ಲ, ಏನೋ ಒಂದು ಹೇಳೋದು, ಇಲ್ಲ ನನಗೆ ಇವಾಗ ನಿದ್ದೆ ಮಾಡೋ ಟೈಮು, ನೀನು ಬೆಳಗ್ಗೆ ಬೇಗನೆ ಎದ್ದೊಳ್ಬೇಕು ಅಂತ ಅನ್ನೋದು. ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಬಟ್ ಅದೇ ಕೆಲಸ ಕೆಲಸದಿ ಕೆಲಸ ಇದ್ದಾಗ ಏನು ಮಾಡೋಕ್ಕಾಗತ್ತೆ, ಎದ್ದೊಳಕ್ಕಾಗಲ್ಲ. ಸೊ ಅದರಿಂದನೇ ನಮ್ಮಮ್ಮ ಈ ನಡುವೆ ಕಾಣಿಸ್ಕೊತಾ ಇಲ್ಲ. ಒಂದು ನಿದ್ದೆ ಮಾಡ್ತಿರ್ತಾರೆ, ಇಲ್ಲ ಅಂದರೆ ಸೀರಿಯಲ್ ನೋಡ್ತಾ ಇರ್ತಾರೆ, ಇಷ್ಟೇ.
ನಾವು ಕೆಲಸ ಎಲ್ಲ ಮಾಡ್ತಾ ಇರ್ತೀವಲ್ಲಪ್ಪ, ಕ್ಲೀನಿಂಗು ಎಲ್ಲ ಸ್ಟಾರ್ಟ್ ಮಾಡಿ
ಓಹೋ, ಕ್ಲೀನಿಂಗ್ ಎಲ್ಲ ಏನಿಲ್ಲ ಈ ನಡುವೆ, ಬರೀ ಸೀರಿಯಲ್ ಆಗಿದೆ. ಈ ನಡುವೆ ಸೀರಿಯಲ್ ಬಿಟ್ಟು ಇನ್ನೇನೂ ಆಗಿಲ್ಲ.
ಕ್ಲೀನಿಂಗ್ ಮಾಡ್ತಾ ಇದ್ವು ಅಲ್ಲಿ.
ನಾನೇ ಇದೀನಿ ಸಾಕ್ಷಿ.
ಈಗ ಶ್ರಾವಣ ಬಂತು, ಮನೆ ದೇವ್ರಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ.
ಅಯ್ಯೋ, ಒಟ್ಟಿನಲ್ಲಿ ಅಪ್ಪ ಹೋಗ್ಲಿ, ನಂಗೆ ತಿಂಡಿ ಹಾಕೊಡು, ನನಗೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ, ನೈಟೆಲ್ಲ ಒದ್ದಾಡ್ಬಿಟ್ಟೆ.
ಏನಕ್ಕ ಮಜ್ಜಿಗೆ ಕುಡ್ದಲ್ಲ ನೈಟು. ನಾನು ರಂಗೋಲಿ ತೋರಿಸುತ್ತೆ
ಥೋ, ನಾನು ಅದೇ ಮಾಡಿದ್ದು ಗೈಸ್, ನೈಟು ಮಜ್ಜಿಗೆ ಕುಡಿದ್ಬಿಟ್ಟೆ.
ಮತ್ತೆ ನಾನು ರಂಗೋಲಿ
ನೋಡಿ ನಮ್ಮಮ್ಮ ರಂಗೋಲಿ ಹಾಕಿರೋದು.
ಹ್ಞೂ ಶುಕ್ರವಾರ ದೀಪ ಹಚ್ಚಕ್ ಹೋಗ್ಬೇಕು ನಾವು.
ಬೆಳಗ್ಗೆ ಎದ್ದು ಸ್ನಾನ ಗಿನ ಏನು ಮಾಡ್ದಿರಾ ಈ ಥರ ರಂಗೋಲಿ ಹಾಕೋದು ನಮ್ಮಮ್ಮ.
ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಈಗ.
ನೈಸ್. ಅದೇ ಅದೆಲ್ಲ ಸ್ನಾನ ಆದಮೇಲೆ ಮಾಡ್ಬೇಕು ತಾನೆ.
ಆದ್ಮೇಲೆಲ್ಲ ಇವು ನಾವು ಹಿಂಗೆ ಮಾಡೋದು, ಅವೆಲ್ಲ ಬ್ರಾಹ್ಮಣರು ಮಾಡೋದು.
<laughs> ಸೊ ಎನಿವೇ, ಇವಾಗ ಜಸ್ಟ್ ನಮ್ಮ ಮನೆಗೆ ಬಂದೆ. ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು, ಏನು ಮಾಡಿದ್ಯಾ ಬ್ರೇಕ್ಫಾಸ್ಟು?
ಕಿಚಡಿ.
ಅಪ್ಪ ಬಿಸಿ ಬಿಸಿ ಇದೆ ತಾನೇ?
ಹ್ಞೂ ನಿನಗೋಸ್ಕರ.
ಅಪ್ಪ ಸಾಕು. ಮತ್ತು ಇವಾಗ ಬ್ರೇಕ್ಫಾಸ್ಟ್ ತಿನ್ಕೊಂಡು ಆಮೇಲೆ ಕೆಳಗಡೆ ಸ್ಯಾಮ್ ಮನೆಗೆ ಹೋಗೋಣ. ಯಾರಮ್ಮ ಗೈಸ್, ಯಾರೋ ದಿವ್ಯಾ ಅಂತ ಕಮೆಂಟ್ ಮಾಡಿದ್ದೀರಾ.
ದಿವ್ಯಾ. ಹ್ಞೂ
ಸೊ ನಮ್ಮಮ್ಮ ಅದನ್ನು ನೋಡಿ ಖುಷಿ ಪಡ್ತಾಯಿದ್ರು.
ಹ್ಞೂ ನನಗೆ ಖುಷಿ ಆಯಿತು.
ಹೌದಾ?
ಹ್ಞೂ ದಿವ್ಯಾ ಅವರೇ thanks.
ಸೊ Thanks ಅಂತ ಹೇಳಿದ್ದಾರೆ ನಮ್ಮಮ್ಮ. ಸೊ ಯಾರ್ಯಾರು ಕಮೆಂಟ್ ಮಾಡ್ತೀವ ಎಲ್ಲರಿಗೂ thank you so much. ಯಾಕಂದರೆ ಬೇರೆಯವರೆಲ್ಲ ರಿಪ್ಲೈ ಮಾಡ್ತಾವೆ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಆದಷ್ಟು ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ. ಯಾಕಂದರೆ ನನ್ನ ಮೈಂಡಲ್ಲಿ ಏನಿದೆ ಅಂದರೆ, ಇವಾಗ ನೀವು ಯಾರಾದರೂ ಆಗಲಿ ಒಂದು ಕಮೆಂಟ್ ಹಾಕ್ತಿದ್ದೀರಾ ಅಂದರೆ ಟೈಮ್ ತೊಗೊಂಡು ಅದನ್ನು ಟೈಪ್ ಮಾಡಿ ಪೋಸ್ಟ್ ಮಾಡ್ತೀರಾ. ಸೊ ಅದಕ್ಕೆ thank you so much.
ಇನ್ನೂ ಒಂದಿಬ್ರು ಕೇಳಿದ್ರು Karthik, ಅವ್ರಿಗೂ thanks.
ಏನಂತ
ಇನ್ನೂ ಒಂದಿಬ್ರು ಕೇಳಿದ್ರು.
ಯಾರ್ಯಾರು ಕೇಳಿದ್ರು, ಯಾರ್ಯಾರು ನಮ್ಮನ್ನ ಮಿಸ್ ಮಾಡ್ಕೊಂಡಿದ್ರು, ಯಾರ್ಯಾರು ನಮ್ಮ ಅಮ್ಮನ ಮಿಸ್ ಮಾಡ್ಕೊಂಡಿದ್ರು, ಎಲ್ಲರಿಗೂ thank you so much. So ಇದನ್ನ ಹೇಳ್ತಾ ಬನ್ನಿ, ಇವಾಗ ಫಸ್ಟ್ ಹೋಗಿ ತಿಂಡಿ ತಿನ್ನೋಣ. ಗೈಸ್, ಇವಾಗ ಜಸ್ಟು ಕೆಳಗಡೆ ಬಂದೆ ಸ್ಯಾಮ್ ಮನೆಗೆ. ಸೊ ಸ್ಯಾಮ್ ಮನೆಗೆ ಬಂದಿದ ತಕ್ಷಣ ಈ ಥರ ಟೈಗೋ ಮಲಗಿರ್ತಾನೆ, ಯಾವಾಗಲೂ ಮಲಗಿರ್ತಾನೆ. ಸೊ ಟೈಗೋ ನೋಡಿದ್ರೆ ಯಾರ ನೋಡಿದ್ರು ಯಾರು ನೋಡಿದ್ರು ಟೈಗೋನ ಸಿಕ್ಕಾಪಟ್ಟೆ ಭಯ ಪಟ್ಕೊತಾರೆ. ನೋಡೋಕೆ ಒಂಥರ ರಗ್ಗಡ್ಡಾಗಿದ್ದಾನೆ, ಸ್ವಲ್ಪ ವೈಲ್ಡಾಗಿ ಕಾಣಿಸ್ತಾನೆ, ಬಟ್ ಪಾಪಚಿ ಚಿಕ್ಕ ಮಗುವನು. ಆ್ಯಂಡ್ ಎನಿವೆ, ಸೊ ಈ ಕಡೆ ಒಂದು ಪ್ಯಾಸೇಜ್ ಇದೆ. ಆ್ಯಂಡ್ ಹಾಯ್ ಗೈಸ್, ಇವಾಗ ಸ್ಯಾಮ್ ಮನೆಗೆ ಎಂಟರ್ ಆಗ್ತಾ ಇದ್ದೀವಿ. ಸೊ ನೋಡಿ, ಸ್ಯಾಮ್ ಮನೆಗೆ ಬಂದಿದ ತಕ್ಷಣ ಈ ಥರ ಹಿಂಗೆ ಹಾಲ್ ಇರುತ್ತೆ,
ಸೋಫಾ ಇದೆ,
ಸೋಫಾ ಇದೆ. ಆ್ಯಂಡ್ ಇದು ಒಳಗಡೆ ಇರೋದೆಲ್ಲ ಮುಂಚೆ ಡಿಫ್ರೆಂಟ್ ಆಗಿತ್ತು ಗೈಸ್. ಸೊ ಇಲ್ಲಿ ಹಾಂ ಸೊ ಟಿ ವಿ ಸ್ಟ್ಯಾಂಡ್ ಈ ಕಡೆ ಇತ್ತು, ಇಲ್ಲಿ ದೊಡ್ಡದಾಗೆ.
ಇಲ್ಲಿತ್ತು ಟಿ ವಿ ಸ್ಟ್ಯಾಂಡು.
ಆ್ಯಂಡ್ ಇಲ್ಲೆಲ್ಲ ಎಂಟಿ ಇತ್ತು, ಬಟ್ ಇವಾಗ ಚೇಂಜ್ ಮಾಡಿದ್ದಾರೆ. ಹಾಲ್ ನೋಡಿ ಇಷ್ಟಿದೆ, ದೊಡ್ಡದಾಗಿದೆ. ನಾನು ಏನು ಚಾಲೆಂಜ್ ವಿಡಿಯೋ ಏನು ಮಾಡೋದು ಇಲ್ಲೇ ಮಾಡೋದು, because space ಜಾಸ್ತಿ ಇರುತ್ತೆ. ಆ್ಯಂಡ್ ನಮ್ಮ ಫ್ಯಾಮಿಲಿ ದೊಡ್ಡದಾಗಿರೋದ್ರಿಂದ ಎಲ್ಲರೂ ಬಂದರೆ ಇಲ್ಲಿ ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತ.
ಹ್ಞೂ
ಆ್ಯಂಡ್ ಯಾ, ನೆಕ್ಸ್ಟು ಫಸ್ಟ್ ಜಾಗ ಎಲ್ಲಿ ಹೋಗ್ತಾ ಇದ್ದೀವಿ?
ಹಾಲ್, ಈ ರೂಮ್ ನಮ್ಮಮ್ಮ ರೂಮ್,
ಹಾಂ ಗೈಸ್, ಇದು ನಮ್ಮ ಅತ್ತೆ ರೂಮು.
ದೊಡ್ಡ ರೂಮು, ನನ್ನ ರೂಮ್ಗಿಂತ ದೊಡ್ಡದು, ನಂಗೆ ಚಿಕ್ಕದು.
ಹಾಂ ಗೈಸ್, ಇದು ಹಳೆ ಟಿ ವಿ ಸ್ಟ್ಯಾಂಡು ಕಟ್ ಮಾಡಿಸಿ ಅದೊಂದು ಕ್ಯಾಬಿನೆಟ್ ಥರ ಅಲ್ಲಿ ಮಾಡಿಸಿದ್ದಾರೆ.
ಹಾಂ, ಆಮೇಲೆ ಬೆಡ್ ಇದೆ.
ಆ್ಯಂಡ್
ಇದು ವಾರ್ಡ್ರೋಬ್. ವಾರ್ಡ್ರೋಬ್ ಎಲ್ಲ ತೆಗಿಯಲ್ಲ, ನಮ್ಮಮ್ಮದು.
ಗೈಸ್, ನನಗೆ ಜ್ಞಾಪಕ ಇದೆ ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಮೇಲ್ಗಡೆ ಇದಿಷ್ಟಿದೆಯಲ್ಲ ಅದೆಲ್ಲ ನಾನೇ ಹತ್ಬಿಟ್ಟು.
ಹಾಂ, ಒಳಗಡೆಯಿಂದ ಫುಲ್ ಒರೆಸ್ತಾ ಇದ್ದಲ್ಲ,
ಹ್ಞೂ ಗೈಸ್, ಇಲ್ಲಿ ಒಂದ್ಸತಿ ಎಂಟರ್ ಆದ್ರೆ ಒಳಗಡೆ ಫುಲ್ಲು ಓಡಾಡ್ಕೊಂಡು ಹೋಗ್ಬೋದು, ಅಲ್ಲಿ ತನಕ ಹೋಗ್ಬೋದು.
ಅಲ್ಲಿ ತನಕ ಬರ್ಬೋದು.
ಸೊ ಅತ್ತೆ ಏನೋ ಬ್ರೈಬ್ ಮಾಡ್ತಿದ್ರಲ್ಲ, ಫಿಫ್ಟಿ ರುಪೀಸೋ ಟ್ವೆಂಟಿ ರುಪೀಸೋ ಎಷ್ಟೋ ಅವಾಗ ಅಷ್ಟೇ ನಮಗೆ ಸ್ವಲ್ಪ ಜಾಸ್ತಿ ಅಲ್ಲ.
ಹೋಗಿ ಕ್ಲೀನ್ ಮಾಡ್ತಾ ಇದ್ದೆ. ಹ್ಞೂ ಹ್ಞೂ ಹೌದು ಹೌದು.
ಸೊ ಅದೊಂದು ಬಂದರೆ ಏನೋ ಸ್ನ್ಯಾಕ್ಸ್ ಏನಾದ್ರು ತಿನ್ಬೋದು ಅಂದ್ಬಿಟ್ಟು, ಅದು ಎಸ್ಪೆಷಲಿ ನಾನು ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟ್ಗೋಸ್ಕರ ನೀಟಾಗತ್ತಿ ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ.
ಹ್ಞೂ
Because ಚಿಕ್ಕ ವಯಸ್ಸಲ್ಲಿ ನಾನು ಇವ್ರ ಮನೇಲೇ ಇದ್ದಿದ್ದು, ಅಂದರೆ almost L K G full ಇದೆಲ್ಲ, L K G U K G ಹಾಂ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಇದೆ guys ಹಾಂ ಆವಾಗಿಂದ.
ಹ್ಞೂ one two years ಇದೆ ಅನ್ಸುತ್ತೆ. One one and half year ಇರ್ಬೋದು ಮೋಸ್ಟ್.
ಸೊ ಎಸ್, ಇದು ನಮ್ಮ ಅತ್ತೆ ರೂಮು.
ಹ್ಞೂ ಇದು ಬೀರು, ತುಂಬ ಹಳೇ ಬೀರು, ನಮ್ಮಮ್ಮ ಬಿಸ ಕೊಟ್ಟಿಲ್ಲ ಇನ್ನು.
ಎಷ್ಟು ಎಷ್ಟು ಇಯರ್ಸ್ ಆಗಿದೆ?
ತುಂಬ ಹಳೇದು ಆ್ಯಕ್ಚುಲಿ, ಆಲ್ಮೋಸ್ಟ್ ಒಂದು ತರ್ಟಿ ಇಯರ್ಸ್ ಆಗಿದೆ.
ತರ್ಟಿ ಇಯರ್ಸಾ?
ಹಾಂ, ಆ್ಯಂಡ್ ಇದು ನಂದು ಹಳೆ ಡಾಗ್ ಇತ್ತು, ಜಿಕ್ಕು ಅಂತ.
ಯಪ್ಪ. ಗೈಸ್ ನೋಡಿ ಇಲ್ಲಿ ಬರ್ದಿದ್ದಾಳೆ ಜಿಕ್ಕು ಅಂತ.
ಸೊ ಅದು ಓ ಗ್ಲಿಟರ್ ಜಾರ್ ಅಭಿ ಮಾಡಿದ್ದು, ಬಟ್ ಅದು ಸೆಲ್ ಖಾಲಿ ಆಗಿಬಿಡಿದೆ. ಸೆಲ್ ಚೇಂಜ್ ಮಾಡಿದ್ರೆ
ಗೈಸ್ ಅವಳ ಹಸ್ಬೆಂಡ್ ಮಾಡಿದ್ದಿದ್ದು ನೋಡಿ. ಒಳಗಡೆ ಅದು ಲೈಟ್ ಆನ್ ಮಾಡಿದ್ರೆ, ಲೈಟ್ ಆನ್ ಮಾಡಿ ಕ್ಲೋಸ್ ಮಾಡಿದ್ರೆ ಫುಲ್ಲು ಅದು ಒಂಥರ ರೂಮ್ಗೆ ಸ್ಪಾರ್ಕಲ್ ಆಗ್ತಾ ಇರುತ್ತೆ, ನೈಟ್ ಸಕ್ಕತ್ತಾಗಿರುತ್ತೆ ನೋಡೋಕ್ಕೆ.
ಹಾಂ ಚೆನ್ನಾಗಿ ಚೆನ್ನಾಗಾಗುತ್ತೆ ಗ್ಲಿಟರ್ ಜಾರ್. ಬಟ್ ಇದು ಹಾಳಾಗಿದೆ ತುಂಬ, ಬೇರೆ ಮಾಡಿ.
ಅದು ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಸೆಲ್ ಹಾಕ್ಬಿಟ್ಟು ತೋರ್ಸೋಣ.
ಯಾ ಓಕೆ.
ಯಾ ಓ ಇದೇನಿದು ಪಿಲ್ಲೋ, ಇದು ಯಾರು ಗಿಫ್ಟ್ ಮಾಡಿದ್ದು ಗೈಸ್?
ಆ್ಯಂಡ್ ಇದು ನನ್ನ
ಇಲ್ಲಿ ನೋಡಿ, ಸ್ಯಾಮು ಇದನ್ನ ಹಿಡ್ಕೊಂಡು ಮಲ್ಗೋದು. ಸ್ಯಾಮ್ ಅಲ್ಲ ಗೈಸ್, ಸ್ಯಾಮ್ ಅವರಮ್ಮ ಅವಳ ಮದ್ವೆ ಆಗಿ ಹೋಗಿದ್ದಾಳಲ್ಲ, ಅದಕ್ಕೆ ಇದನ್ನ ಹಿಡ್ಕೊಂಡು ಪಕ್ಕದಲ್ಲಿ ಅಯ್ಯೋ ನನ್ನ ಮಗಳು ಅನ್ಕೊಂಡು ಹಿಂಗೆ ಹಿಡ್ಕೊಂಡು ಮಲ್ಕೊಳ್ಳೋದು <laughs> ನೋಡಿ.
ಏ ಇಲ್ಲ, ರಬ್ಬಿಶ್, ನೋ,
ಆ್ಯಂಡ್ ಎನಿವೆ ನೆಕ್ಸ್ಟ್ ನಿನ್ ರೂಮಾ?
ಯಾರೋ ಗಿಫ್ಟ್ ಮಾಡಿದ್ರು. ಆ್ಯಂಡ್ ಇದು ನನ್ನ ಚಪ್ಪಲಿ ಸ್ಟ್ಯಾಂಡ್, ಇದು ತೋರಿಸಿದ್ದೀನಿ ಡೀಟೇಲಾಗೆ.
ಹಾಂ ಗೈಸ್, ಇದು ತೋರಿಸಿದ್ದೀನಿ ಸ್ಯಾಮ್ದು ಸ್ಯಾಮ್ದು ರೂಮ್ ಟೂರ್ ಮಾಡಿದ್ನಲ್ಲ, ಸೊ ಅದರಲ್ಲಿ ತೋರಿಸಿದ್ದೆ ಅವಳ ಚಪ್ಲಿ ಸ್ಟ್ಯಾಂಡ್ ಅಂತ.
ಆ ಕಡೆ ಬ್ಯಾಗ್ಸ್ ಇದೆ ಮತ್ತೆ. ಹಾಂ, ಸೊ ನನ್ನ ಥಿಂಗ್ಸ್.
ಆ್ಯಂಡ್ ನೆಕ್ಸ್ಟ್ ಸ್ಯಾಮ್ ರೂಮು,
ಹಾಂ, ಇದು ನನ್ನ ರೂಮು. ಇಲ್ಲಿ ಏನೂ ಇಲ್ಲ ಇವಾಗ ಎಲ್ಲ.
ಯಾಕಂದರೆ ಇವಾಗ ಅವಳು ಹೊಸ ಮನೆಗೆ ಹೋಗಿದ್ದಾಳಲ್ಲ, ಸೊ ಇವಾಗ ಇದು ಅವಳ ಮನೆ ಅಲ್ಲ, ಆದ್ದರಿಂದ
ಆದರೂ I mean ಇದು ಗೋವಾಗೆ ಪ್ಯಾಕ್ ಮಾಡ್ತಾ ಇರೋದು, ಸೊ
ಗೈಸ್ ನಾಳೆ ಸ್ಯಾಮು ಗೋವಾಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಸ್ಟಾರ್ಟ್ ಅಲ್ಲ, ಪ್ಯಾಕಿಂಗ್ ಮುಗ್ದೇ ಹೋಗ್ಬಿಟ್ಟಿದೆ.
ಮುಗಿಸಿದ್ದೀನಿ.
ಆ್ಯಂಡ್ ಇದು ಅವಳ ವರ್ಕ್ ಸ್ಟೇಷನು, ಸೊ ಅವಳು ಕೆಲಸ ಮಾಡೋದು ಎಲ್ಲ ಕುತ್ಕೊಂಡಿಲ್ಲೇ.
ಹ್ಞೂ
ಆ್ಯಂಡ್ ಈ ಕಡೆ ಅವಳ ಕಬೋರ್ಡು. ಗೈಸ್ ಆ ಮನೆಗೆ ಶಿಫ್ಟ್ ಆಗಿದ್ರು ನೀವೇ ಲೆಕ್ಕ ಹಾಕೊಳ್ಳಿ, ಸ್ಯಾಮ್ ಇಲ್ಲಿಲ್ಲ, ಬಟ್ ಆ ಮನೆಗೆ ಶಿಫ್ಟ್ ಆಗಿದ್ರು ಎಷ್ಟು ಬಟ್ಟೆ ಇಟ್ಟಿದ್ದಾಳೆ ನೋಡಿ.
ಇವಾಗ ಸ್ವಲ್ಪ ತುಂಬ ಕಡಿಮೆ ಥಿಂಗ್ಸ್ ಇದೆ. ಇಲ್ಲ, ಇದೆಲ್ಲ ತೊಗೊಂಬಂದಿರೋದು ಇವಾಗ ನಾನು.
ಅದಷ್ಟು ತೊಗೊಂಬಂದ.
ಇದೆಲ್ಲ ಇತ್ತು ಇಲ್ಲೇ, ಇದು ಸ್ವಲ್ಪ ಥಿಂಗ್ಸ್ ತೊಗೊಂಬಂದಿರೋದು ಅಲ್ಲಿ ಮತ್ತೆ ಇಲ್ಲಿ.
ಹ್ಮ್ ಅದು ಯಪ್ಪ ಯಪ್ಪ ಯಪ್ಪ, ಇದು ನೋಡಿ ಗೈಸ್ ಎಷ್ಟು ಮೇಕಪ್ ಪ್ರಾಡಕ್ಟ್ಸ್ ಇದೆ.
ಇದು ತಗೊಂಡ್ ಬಂದಿರೋದು.
ಸ್ಟಿಲ್ ತಗೋ ಈ ಅಲ್ಲ, ಮತ್ತೆ ಅಲ್ಲಿಲ್ಲ, ಮತ್ತೆ ಆ ಮನೇಲಿ ಇಲ್ಲ.
ಇದು ಶ್ಯಾಂಪು, ಇದು ಮೇಕಪ್ ಹೆಂಗಾಗುತ್ತೆ? ಅಲ್ಲೂ ಇದೆ ಇನ್ನ.
ಆಹಾಹಾಹಾ, ಅದನ್ನೇ ನಾನು ಹೇಳ್ತಾ ಇರೋದು.
ಇದು shampoo, cough syrup, shampoo, lotion
ಏನೋ ಒಂದು cough syrup ಯಾರೇ ಇಟ್ಕೊಂತಾರೆ ಇಲ್ಲಿ ನೋಡಿ ನೀವೇ.
ಎಲ್ಲ ಥಿಂಗ್ಸ್ ಇಲ್ಲೇ ಇಟ್ಟಿದ್ದೀನಿ.
ಆ್ಯಂಡ್ ಅಲ್ಲೇನೇನು
ಇಲ್ಲಿ ಮೇಲೆಲ್ಲ ಸ್ವಲ್ಪ ಡಂಪ್ ಮಾಡಿದ್ದೀನಿ ಅಷ್ಟೇ. ಇದು ನಂದು ಮೆಮೊರಿ ಬಾಕ್ಸ್, ನೋಡ್ಬೇಕಾ?
ಮೆಮೊರಿ ಬಾಕ್ಸ್ ಏನಿದೆ ಅದರಲ್ಲಿ?
ಲೈಕ್ ಅದು ಇದು ಥಿಂಗ್ಸ್ ಎಲ್ಲ ಇಟ್ಟಿದ್ದೀನಿ.
ಏ ಹಳೆಯದಾ ಚಿಕ್ಕ ವಯಸ್ಸಿಂದ?
ಹಳೇದು ಚಿಕ್ಕ ವಯಸ್ಸು ನಾವು ಗೋವಾಗೆ ಹೋದಾಗ ದಟ್ ಹ್ಯಾಮರ್ದು ಕಾರ್ಡು, ಮತ್ತು ಗೋವಾಲಿ ಒಂದು ಏನೋ ಥಿಂಗ್ಸ್ ಎಲ್ಲ ತೊಗೊಂಡಿದ್ವಿ ಅದು.
ಹಾಂ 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 ಏನು ಅದೇ ಬೈಬಿಟ್ಟು ಹೇಳಿ ನೋಡೋಣ.
ಧೈರ್ಯ ಇದ್ರೆ ಹೇಳು.
ಏ ಏನಿದೆ ಹೇಳೋದು?
ಹೇಳು.
ಅದೇ ಗ್ಲಾಸಸ್ಸು, ಲೈಟ್ ಗ್ಲಾಸಸ್ ತಗೊಂಡಿದ್ವಲ್ಲ, ಪಿಂಕ್ ಕಲರ್, ಹಾಂ ಅದು ಅದೆಲ್ಲ ಇಟ್ಟಿದ್ದೀನಿ.
ಅದು ಇದೆಯಾ? ಓ smart, but ಓಕೆ
ಅದೇ ಇದು ನಂದು ರೂಮ್ಮೇಟ್ಸ್ ಇವರೆಲ್ಲ ಅದನ್ನು.
ಗೈಸ್, ಅವಳ ರೂಮ್ಮೇಟ್ಸ್ನ ತೋರಿಸಿದ್ದೀನಿ ಲಾಸ್ಟ್ ವ್ಲಾಗಲ್ಲೇ.
ಹಾಂ, ಸೊ ಇದು ಒಂದು ಸಿಂಗಲ್ ಕಾಟ್ ಇದೆ.
ಆ್ಯಂಡ್ ಎಸ್, ಇದು ಯಾವಾಗ ತೊಗೊಂಡಿದ್ದೆ ಹೇಳು? ಇದು ಒಟ್ನಲ್ಲಿ ನಾನು ಚಿಕ್ಕ ವಯಸ್ಸಲ್ಲಿ ನೋಡ್ದಾಗಿಂದ ಇದೆ ಗೈಸ್.
ಇದು ಯಾರೋ ಮಾಡಿಕೊಟ್ಟಿದ್ದು ಅನ್ಸುತ್ತೆ, ತುಂಬ ವರ್ಷದಿಂದ ಇದೆ ಇದೂ.
ಹ್ಞೂ ಒಟ್ನಲ್ಲಿ ನಾನು ನೋಡ್ದಾಗಿಂದ ಇದೆ.
ಆಲ್ಮೋಸ್ಟ್ ಮನೆ ಮನೆ ಕಟ್ಟಿ ಒಂದು ಟೂ ತ್ರೀ ಇಯರ್ಸಿಂದಾನೂ ಇದೆ ಇದು.
ಎಸ್, ಸೊ ಇದು ಸ್ಯಾಮ್ ರೂಮು. ನೆಕ್ಸ್ಟ್
ಆ್ಯಂಡ್ ಅಲ್ಲಿ ಒಂದು ಬಾತ್ರೂಮ್ ಇದೆ ನನ್ನ ರೂಮಲ್ಲಿ, ಮಿರರ್ ಇದೆ.
ಹಾಂ, ಆ ಕಡೆ ಒಂದು ಬಾತ್ರೂಮ್ ಇದೆ, ಬಟ್ ಆ ಬಾತ್ರೂಮು ನಾನು ಯಾರು ಯೂಸ್ ಮಾಡೋದು ನೋಡೇ ಇಲ್ಲ.
ತುಂಬ ಚಿಕ್ಕದು, ಅದು ಯಾರು ಯೂಸ್ ಮಾಡಲ್ಲ.
ಹಾಂ, ಆ್ಯಂಡ್ ನೆಕ್ಸ್ಟ್ ದೇವರ ಮನೆ.
ಇದು ಹಾಲ್. ಹಾಂ, ದೇವ್ರ ಮನೆ.
ಹಾಲ್ ಆಯಿತು, ದೇವರ ಮನೆ. ಗೈಸ್ ನೋಡಿ, ದೇವರ ಮನೆ ಎಷ್ಟು ಚೆನ್ನಾಗಿದೆ. ನಂಗೆ ಚಿಕ್ಕ ವಯಸ್ಸಿಂದನೂ ಇವ್ರ ದೇವ್ರ ಮನೆ ಒಂಥರ ಇಷ್ಟ. ಚಿಕ್ಕದಾಗಿ ಎಲಿಗೆಂಟಾಗಿ ಚೆನ್ನಾಗಿದೆ.
ಅದು ಇದು ಏನೇನೋ ಇಟ್ಟಿದ್ದಾರೆ ನಮ್ಮಮ್ಮ.
ಹಾಂ, ಆ್ಯಂಡ್ ಗೈಸ್, ಈ ಬರ್ಡ್ಸು ಅಷ್ಟೇ ನನಗೆ ಜ್ಞಾಪಕ ಇದೆ, ಮನೆ ಕಟ್ಟದಾಗಿಂದ ಇದೆ.
ಓ, ಇದು ತುಂಬಾ ವರ್ಷದಿಂದ ಇದೆ. ಯಾರ ಮನೆಗೆ ಚಿಕ್ಕ ಮಕ್ಳು ಬಂದ್ರು ಈ ಬರ್ಡ್ಸ್ ಆಟ ಆಡಕ್ ಕೊಡೋದು.
ಹಾಂ, ಇದಿಲ್ಲಲ್ಲ, ನಮ್ಮ ಹಳೆ ಮನೆ ಅಶೋಕ್ ನಗರ್ ಮನೆ ಅವಾಗ್ಲಿಂದನೂ ಇದೆ.
ಹೌದು, ಕಾಗೆ,
ಯಪ್ಪ, ಒಟ್ಟಲ್ಲಿ ನನಗಂತೂ ತುಂಬ ಚೆನ್ನಾಗಿ ಜ್ಞಾಪಕ ಇದೆ.
ಈಗಲ್.
ಪ್ಯಾರೆಟ್ಟು, ಕಾಗೆ, ಈಗಲ್ಲು.
ಇದೆರಡು ಸೌಂಡ್ ಮಾಡುತ್ತೆ, ಪ್ಯಾರೆಟ್ ಸೌಂಡೇ ಮಾಡ್ತಾನ
ಅಯ್ಯೋ ಬಿಡು, ಪ್ಯಾಕೆಟ್ ಮೂಗಿ ಆಗ್ಬಿಟ್ಟಿದೆ.
ಇಲ್ಲ ಮಾಡ್ತಾನೆ ಅದೆಲ್ಲ.
ಸೊ <laughs> ಎನಿವೆ, ಆ ಕ್ಲಾಕು ಅಷ್ಟೇ ತುಂಬ ಹಳೇದು,
ಹಾಂ, ಅದು ಮನೆ ಕಟ್ದಾಗಿಂದ ಇದೆ.
ಆವಾಗಿಂದ ಇದೆ.
ಅಲ್ಲಿ ನನ್ನ ಫೋಟೋ ಇದೆ,
ಆ್ಯಂಡ್ ಓ ಗೈಸ್, ಇಲ್ಲಿ ನೋಡಿ ಸ್ಯಾಮ್ದು ಫೋಟೋ.
ಚಿಕ್ಕ
ಗೈಸ್ ನೋಡಿ, ಸ್ಯಾಮ್ದು ಚಿಕ್ಕ ವಯಸ್ಸಿನ ಫೋಟೋ.
ಚಿಕ್ಕ ವಯಸ್ಸು ಫೋಟೋ. ಆ್ಯಂಡ್ ಅಲ್ಲಿ ಎರಡು ದಟ್ ತಲೆ ಇದೆ ಅಲ್ವಾ, ಅದನ್ನ ನಾನು ರಮ್ ರಮೇಶ ಮಾಮ ನವೀನಾಥ್ ಅಂತ ಹೆಸರಿಟ್ಟಿದ್ದೆ.
ಅಂಕಲ್ಲು ಆಂಟಿ, ಅಂಕಲು ಆಂಟಿಗಳು. ಹೌದಾ, ನಮ್ಮಪ್ಪ ಅಮ್ಮ ಅಂತನಾ?
ಹಾಂ ಹಾಂ ಅದನ್ನ ವಿಶ್ರುತ ನಾಗವಲ್ಲಿ ಮತ್ತೆ ನಾಗವಲ್ಲಿ ಗಂಡ ಅಂತ ಹೆಸರಿಟ್ಟಿದ್ಲು
ಅಪ್ಪ, ಅಯ್ಯೋ ಕಾಮಿಡಿ. ಸೊ ಅದು ಅವಳು ಚಿಕ್ಕ ವಯಸ್ಸಿನ ಫೋಟೋ.
ಅದು. ಆ್ಯಂಡ್ ಇಲ್ಲಿ ಇಲ್ಲಿ ಮೇಲ್ಗಡೆ ನಮ್ಮಮ್ಮ ಕೇದಾರ್ನಾಥ್ ಹೋಗಿದ್ರಲ್ಲ, ಅಲ್ಲಿಂದ ಏನೋ ತೊಗೊಂಬಂದಿದ್ದಾರೆ.
ಎಲ್ಲಿದೆ ಹೇಳು?
ಫುಲ್ ಮೇಲಿದೆ ನೋಡು.
ಓ ಇದಾ ಗೈಸ್, ಇದು ನಮ್ಮ ಅತ್ತೆ ಕೇದಾರ್ನಾಥ್ಗೆ ಹೋದಾಗ ತಂದಿದ್ದಂತೆ.
ಹಾಂ, ಅದು ಏನೋ ತೊಗೊಂಬಂದಿದ್ದಾರೆ.
ಆ್ಯಂಡ್ ಟಿ ವಿ ಒಂದ್ಸತಿ ಹೊಡೆದಾಕಿದ್ವಿ, ಆ ಸ್ಟೋರಿ ನೆಕ್ಸ್ಟ್ ಟೈಮ್ ಬಿಡೋಣ, ಈ ಸತಿ ಬೇಡ.
ಪ್ರಕೃತಿ ಇದ ಇರುವಾಗ ಹೇಳೋಣ ಹಸ್ತೋದಿನ
ಪ್ರಕೃತಿ ಗೈಸ್, ಆ ಸ್ಟೋರಿಗೆ ಪ್ರಕೃತಿ ಬೇಕೇ ಬೇಕು, because ನಮ್ಮ ಮೇನ್ ಕ್ಯಾರೆಕ್ಟರ್ ಈ ಕತೆ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ಪ್ರಕೃತಿ ಈ ವ್ಲಾಗ್ ನೋಡಿದ್ರು ಅವ್ರ ಅಪ್ಪ ಅಮ್ಮಂಗೆ ಹೇಳಂಗಿಲ್ಲ, ನನ್ನ ವ್ಲಾಗಲ್ಲೇ ರಿವೀಲ್ ಆಗಬೇಕು.
ಬೇ
ಆ್ಯಂಡ್ ಅದನ್ನು ಬಿಟ್ಟು ಅಷ್ಟೇ, ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಡಿಸೈನ್ಸು ಏನೇನೋ ಇಟ್ಟಿದ್ದಾರೆ. ಬರ್ಡ್ಸು, ಅದು ಬರ್ಡ್ಸು ತುಂಬ ಹಳೇದು, ನನಗೆ ಜ್ಞಾಪಕ ಇದೆ, ಬರ್ಡ್ಸು ತುಂಬ ಹಳೇದು.
ಹಾಂ ಹಾಂ ಬರ್ಡ್ಸು ತುಂಬ ಹಳೆಯದು.
ಇಲ್ಲಿ ಶೋಕೇಸ್ ಇತ್ತು ಮುಂಚೆ, ಶೋಕೇಸ್
ಹಾಂ, ಶೋಕೇಸ್ ಮುಚ್ಚಿಸಿ ಟಿ ವಿ ಸ್ಟ್ಯಾಂಡ್ ಇಲ್ಲಿ ಇದ್ದಿದ್ದನ್ನ ಇದು ಹೊಸದಾಗಿ ಮಾಡಿಸಿರೋದು.
ಆ ಕಡೆ ಮಾಡಿಸಿದ್ದು ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಡೈನಿಂಗ್ ಟೇಬಲ್ ಇದೆ
ಆ್ಯಂಡ್ ಒಂದು ಕೃಷ್ಣ ಫೋಟೋ ಇದೆ. ಇದು ಕ್ಯಾಲೆಂಡರ್ನ ನಮ್ಮಮ್ಮ ಕೃಷ್ಣ ಇದು ಮಾಡಿಸ್ಕೊಂಡು ಅದನ್ನು ಫ್ರೇಮ್ ಮಾಡಿಸ್ಕೊಂಡಿದ್ದಾರೆ.
ಗೈಸ್. ನೋಡಿ, ಕ್ಯಾಲೆಂಡರಲ್ಲಿ ಫೋಟೋ ಇರುತ್ತಲ್ಲ, ಕ್ಯಾಲೆಂಡರ್ ಈ ಇಲ್ಲಿ ಕೆಳಗಡೆ ಕಟ್ ಮಾಡಿಸಿ ಮೇಲ್ಗಡೆ ಕೃಷ್ಣನೇ ಉಳಿಸ್ಕೊಂಡು ಅದನ್ನು ಲ್ಯಾಮಿನೇಟ್ ಮಾಡಿಸಿ ಇಟ್ಕೊಂಡಿದ್ದಾರೆ. Nice.
Dining table dining table ಥರ ಇದೆ.
ಡೈನಿಂಗ್ ಟೇಬಲ್ಲು ನಾವಂತೂ ಯೂಸೇ ಮಾಡಿಲ್ಲ ಅಲ್ಲ, ನಾವು ಯಾವಾಗಲೂ ಹಾಲ್ ಕುತ್ಕೊಂಡು ಟಿ ವಿ ನೋಡ್ಕೊಂಡು ಹಂಗೆ ನೋಡೇ ಅಭ್ಯಾಸ.
ಇಲ್ಲ, ಯಾವಾಗೂ ಡೈನಿಂಗ್ ಟೇಬಲ್ ಮೇಲೆ ಊಟ. ಆ್ಯಕ್ಚುಲಿ ಹೊಸದಾಗಿ ತೊಗೊಂಡಾಗ ನಿಂಗೆ ನೆನಪಿದ್ಯಾ, ನಾನು ಮತ್ತೆ ನೀನು ಲೈಕ್ ಡೈನಿಂಗ್ ಟೇಬಲ್ ಇದೆ ಅಂತ ಊಟ ಮಾಡ್ತಾ ಇದ್ವಿ ಅದ್ರ ಮೇಲೆ ಕುತ್ಕೊಂಡು. ಬಟ್ ಹಾಂ, ಜೋಶ್ ಅಷ್ಟೆ.
ಅದೆಲ್ಲ ಅವಾಗಿನ ಜೋಶ್ ಅಷ್ಟೇ.
ಆ್ಯಂಡ್ ಇದು ಸಮ್ ಬೆಡ್ ಲ್ಯಾಂಪ್.
ಆಮೇಲೆ ನೆಕ್ಸ್ಟ್ ಯಾವ ಕಡೆ
ಸೊ ಇಲ್ಲಿ ಒಂದು ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ಇದೆ, ವಾಶ್ ಬೇಸಿನ್.
Washing machine
Washing machine
and something. ಇದು ಕ್ರೇಟ್ ನಮ್ಮ ಆಫೀಸ್ ಅವರು ಏನಕ್ಕೋ ಕೊಟ್ಟಿದ್ರು.
ಆಮೇಲೆ ಇದೆಲ್ಲ ಇಲ್ಲೇ ಇಟ್ಟಿದ್ದಾರೆ. ಆಫೀಸಲ್ಲಿ ಎತ್ಕೊಂಬಂದ.
ನಮ್ಮಮ್ಮ ಅದರಲ್ಲಿ ಇಲ್ಲ, ಏನೋ ಗಿಫ್ಟ್ ಕೊಟ್ಟಾಗ ಕಳ್ಸಿರೋದು.
ಹಾಂ,
ಸೊ ಅದನ್ನ ಅದ್ರಲ್ಲಿ ನಮ್ಮಮ್ಮ ಏನೇನೋ ಇಟ್ಟಿದ್ದಾರೆ.
ಆಮೇಲೆ guys kitchen.
and Kitchen mixie, ಇದು ಏರ್ ಫ್ರೈಯರ್ ಮೊನ್ನೆ ಮದುವೆ ಗಿಫ್ಟ್ ಬಂದಿರೋದು
Oh okay, air fryer ಇದೆ.
ಇದು. ನಮ್ಮಮ್ಮ ನಾರ್ಮಲ್ ಎಣ್ಣೆ ತಿಂದರೆ ಲೈಕ್ ಒಳ್ಳೇದಲ್ಲ ಅಂತ ಕಡಲೆಕಾಯಿ ಎಣ್ಣೆ ತರಿಸಿದ್ದಾರೆ. ಅದು ಕಲರ್ ಯಾಕೋ ಬೇರೆ.
ಇದು ಕೋಲ್ಡ್ ಪ್ರೆಸ್ಡಾ?
ಹಾಂ,
ಓ ಕ್ರೇಜಿ, ನಂಗೆ ಆ್ಯಕ್ಚುಲಿ ಇಷ್ಟ ಅದು.
ಸೊ ಬೇರೆ ತರಿಸಿದ್ದಾರೆ, ಲೈಕ್ ಒಳ್ಳೇದಂತ, ಕಡಿಮೆ ಯೂಸ್ ಮಾಡಿ.
ಗೈಸ್ ನೋಡಿ ಕಿಚನ್ ಫುಲ್ ವ್ಯೂ ಹಿಂಗಿದೆ ಕಿಚನ್.
ಹ್ಞೂ, ಇದೆಲ್ಲ ಅದು ಇದು ಇಟ್ಟಿದ್ದಾರೆ ಥಿಂಗ್ಸ್.
ಯಾ
ಆ್ಯಂಡ್ ಇದೆಲ್ಲ ಗ್ಲಾಸ್ದು ನನಗೆ ಇಷ್ಟ. ಸೊ ನಮ್ಮ ಏನಕ್ಕೋ ತೊಗೊಂಡಿದ್ದು
ಗೈಸ್ ಇದೆಲ್ಲ ಏನದು ಉಪ್ಪಿಂದ ಇರಲಿ, ಇಲ್ಲ ಅದೇನೇನಿದೆಯೋ ಎಲ್ಲನೂ ಗ್ಲಾಸ್ದೇ ಯೂಸ್ ಮಾಡ್ತಿದ್ದಾರೆ.
ಗ್ಲಾಸ್ರಲ್ಲಿ ಇಟ್ಟಿದ್ದಾರೆ. ಅಂದರೆ ಇಲ್ಲೆಲ್ಲ ಬೇರೆದು ಯೂಸ್ ಮಾಡ್ತಾ ಇದ್ದಾರೆ, ಅಲ್ಲಿ ಚಿಕ್ಕ ಚಿಕ್ಕದು ಮಾತ್ರ ಗ್ಲಾಸ್ ಇಟ್ಟಿದ್ದಾರೆ.
ಅದೇ.
ಇದು ತುಂಬ ಹಳೇದು, ಇದು ಆಮೇಲೆ ಮಾಡಿಸಿದ್ದು, ಇದು ಒಂದು.
ಹ್ಞೂ ಸೊ ಇದು ಮುಗೀತು. ನೆಕ್ಸ್ಟು ಇನ್ನೇನಿದೆ
ಆ್ಯಂಡ್ ಹಿಂದೆಗಡೆ ಒಂದು ಪ್ಯಾಸೇಜ್ ಇದೆ ಅಷ್ಟೆ, like back door passage.
Guys? ಈ ಕಡೆ ಒಂದು ಪ್ಯಾಸೇಜ್ ನೋಡಿ, ಬಟ್ಟೆ ಒಣಗಾಕೋದು, ಒಗೆಯೋಕ್ಕೆ ಅದು ಇದು ಎಲ್ಲ ಇಲ್ಲೇ ಮಾಡೋದು.
ಈ ಕಡೆ ಬಟ್ಟೆ ಒಗ್ಯೋಕೆ ಈ ಕಡೆ, ಈ ಕಡೆಯಿಂದ ಹಂಗೆ ಆಚೆ ಹೋಗ್ಬೋದು.
ಹಾಂ, ಹಿಂಗೆ ಹಿಂಗೆ ಹೋಗಿ ಲೆಫ್ಟ್ ತೊಗೊಂಡ್ರೆ ಆಚೆ ಡೈರೆಕ್ಟಾಗಿ ಮೇನ್ ಗೇಟ್ ಹತ್ರ ಹೋಗುತ್ತೆ. ನೆಕ್ಸ್ಟ್ ಇನ್ನು ಏನೇನಿದೆ ಅಷ್ಟೇ ಅನ್ಸುತ್ತಲ್ಲ
ಆಮೇಲೆ ಅಷ್ಟೇ, ಇನ್ನೇನು.
ಗೈಸ್? ಅಷ್ಟೇ ನೋಡಿ. ಸೊ ಇದು ಸ್ಯಾಮ್ ಮನೆ, ಚೆನ್ನಾಗಿದೆ ಸ್ಯಾಮ್ ಆ್ಯಕ್ಚುಲಿ. ಗೈಸ್ ಚಿಕ್ಕ ವಯಸ್ಸಿಂದ ನಾನು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಸ್ಯಾಮ್ ಮನೇಲಿ.
ಹೌದು,
ಅದು ನಾನು ಅಶ್ವಥ್ ನಗರ್ ಮನೇಲಿ ಇದ್ದೆ, ಅಂದರೆ ಮುಂಚೆ ನಮ್ಮ ಮನೆ ಅಲ್ಲಿತ್ತು.
ನಮ್ಮ ನಾವು ಇದ್ದಿದ್ದ ಮನೆ, ನಾವು ಫಸ್ಟ್ ಅಶ್ವಥ್ ನಗರಲ್ಲಿ ಇದ್ದಿದ್ದ ಮನೇಲಿ Karthik ಇದ್ದಿದ್ದು.
ಹಾಂ,
ಸೊ ಆ ಮನೇನೂ ಚೆನ್ನಾಗಿತ್ತು. ಮನೆ ಮುಂದೆಯಿಂದ ತೆಂಗಿನಕಾಯಿ ಮರ ಟೆರೆಸಿಗೆ ಹೋಗ್ತಾ ಇತ್ತು ಆ ಮನೇಲಿ.
ಬಿಲ್ಡಿಂಗ್ ಜೊತೆನೇ ಇತ್ತು ತೆಂಗಿನಕಾಯಿ ಮರ,
ಹಾಂ, ಸೊ ಫ್ಲೋರಿಂಗಿಂದ ಕೆಳಗಡೆಯಿಂದ ಮೇಲೆ ತನಕ ಕಟ್ ಫ್ಲೋರಿಂಗು ಕಟ್ ಮಾಡಿ ಹಾಕ್ಸಿದ್ರಲ್ಲಿ ಸಕ್ಕದಾಗಿ ಇರ್ತಾ ಇತ್ತು.
ಚೆನ್ನಾಗಿತ್ತು. ಹೌದೌದು.
ಆ ಮನೇಲೂ ತುಂಬ ಇರ್ತಾ ಇದ್ವಿ.
ಸೊ ಸ್ಯಾಮ್ ಅವರು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದಾಗ ನಾವು ಅಲ್ಲಿಗೆ ಶಿಫ್ಟ್ ಆದ್ವಿ. ಸೊ ಆವಾಗಲೇ ನಾವು ದೊಡ್ಡಬಳ್ಳಾಪುರಿಂದ ಬ್ಯಾಂಗ್ಳೂರ್ಗಂತ ಶಿಫ್ಟ್ ಆಗಿದ್ದು.
ಹಾಂ,
ಆ್ಯಂಡ್
ಆವಾಗ Karthik ಒಂದಿನ, ನಿಂಗೆ ನೆನಪಿದ್ಯಾ ಕುರ್ಕುರೆ ಸ್ಟೋರಿ?
ಜ್ಞಾಪಕ ಇದೆ.
ಅವನು ಏನೋ ನಿಮ್ಮಪ್ಪ ಒಂದ್ಸರಿ ಬಂದ್ಬಿಟ್ಟು ಏನೋ ಕುರಿ ಕುರಿ ಅಂತ ಇದ್ದಾನೆ, ಕುರಿ ಕುರಿ ಅಂತ ಇದ್ದಾನೆ, ಏನಂತ ಗೊತ್ತಾಗ್ತಾ ಇಲ್ಲ, ಕೇಳು ಅಂತ ಹೇಳಿದ್ರು.
ಹಾಂ
ಅದಕ್ಕೆ ಏನು ಬೇಕು ಏನು ಬೇಕು ಅಂದರೆ ಕುರಿ ಕುರಿ ಬೇಕು, ಕುರಿ ಕುರಿ ಬೇಕು ಅಂತ ಅಳ್ತಾ ಇದ್ದಾನೆ.
ಹಾಂ
ಆಮೇಲೆ ಕೇಳಿದ್ರೆ ಕುರ್ಕುರೆ ಅಂತ ಗೊತ್ತಾಯ್ತು. ಅವರಪ್ಪ ಏನೋ ಕುರಿ ಬೇಕಂತೆ, ಕುರಿ ಎಲ್ಲಿಂದ ತಂದ್ಕೊಡ್ಲಿ ಅಂತ ಪಾಪ ಫುಲ್ ತಲೆ ಎಲ್ಲ ಕೆಡ್ಸ್ಕೊಂಡಿದ್ರು. ಬಟ್ ಕುರ್ಕುರೆಗೆ ಅವ್ನು ಕುರಿ ಕುರಿ ಅಂತ ಅಳ್ತಾ ಇದ್ದ.
ಗೈಸ್ ಅಫ್ಕೋರ್ಸ್ ಚಿಕ್ಕ ವಯಸ್ಸಲ್ಲಿ ಅಂದರೆ ಊರಲ್ಲಿದ್ದಲ್ಲ, ಸೊ ಅಷ್ಟೆಲ್ಲ ನಾಲೆಜ್ ಇರಲ್ಲ, ಅದೆಲ್ಲ ತಿಂದು ನಮ್ ಅಲ್ಲಿ ಸಿಗ್ತಾನೆ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಹಾಂ, ಮತ್ತೆ ಮೈಸೂರಿಗೆಲ್ಲ ಹೋದ್ರೆ ಫುಲ್ ರೋಡ್ ಮೇಲೆ ಮಲ್ಕೊಂಡ್ ಬಿಡ್ತಾ ಇದ್ದ. ನಂಗೆ ಜೆ ಸಿ ಬಿ ಬೇಕಂದ್ರೆ ಬೇಕು, ಈಗಲೇ ಕೊಡಿಸ್ಬೇಕು ಜೆ ಸಿ ಬಿ ಅಂತ.
ಆಟ ಸಾಮಾನು ಜೆ ಸಿ ಬಿ ಅಂದರೆ ನಂಗೆ ಹೆವಿ ಪ್ರಾಣ.
ಜೆ ಸಿ ಬಿ ನಿನ್ನ ಫೇವ್ರೇಟ್ ಆಗಿರ್ತಾ ಇತ್ತು ಯಪ್ಪ.
ನನ್ ನನಗಿನ್ನೂ ಆಸೆ ಇದೆ ಗೈಸ್, ಜೆ ಸಿ ಬಿನ ಎತ್ಕೊಂಡೋಗಿ ಬೀಚಲ್ಲಿ ಹಿಂಗೆ ಮಣ್ಣು ತೋಡಿ ತೋಡಿ ಒಂದು ಲಾರಿ ತಗೊಂಡು ಅದ್ರ ಮೇಲೆ ಹಿಂಗೆ ಹಾಕ್ಬೇಕು ಅಂತ ಮಜಾ ಇರುತ್ತೆ.
ನೆನಪಿದೆ ನಂಗೆ. ಹಾಂ, ಆಮೇಲೆ ಇನ್ನು ಏನೇನೋ ಹಾಂ ಮನೆಯಲ್ಲಿ ಗೋಡೆ ಮೇಲೆಲ್ಲ ಬರ್ದಿದೆ ಗೊತ್ತಾ ನೀನು?
ಓ ಆ ಸ್ಟೋರಿ ಹೇಳು, ಆ ಸ್ಟೋರಿ ಹೇಳು.
ಹಾಂ, ಸೊ ಅದು ಗೋಡೆ ಮೇಲೆಲ್ಲ ಫುಲ್ ರೌಂಡ್ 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 ಬರ್ದಿದ್ದೆ ನೀನು. ಆಮೇಲೆ
ಬಟ್ ನಾನು ಬರ್ತಿದ್ದೆ ಅಂತ ಗೊತ್ತಿರಲಿಲ್ಲ ಯಾರಿಗೂ.
ಗೊತ್ತಿಲ್ಲ ಯಾರಿಗೂ, I mean ಗೊತ್ತಿತ್ತು ನಮಗೆ ಆಬ್ವಿಯಸ್ಲಿ ನೀನೇ ಅಂತ. ನಿನ್ನ ಕೇಳಿದಾಗ ಇಲ್ಲ ಇಲ್ಲ ನಾನು ಬರ್ದಿಲ್ಲ ನಾನು ಬರ್ದಿಲ್ಲ ಅಂದೆ. ಸರಿ ಅಂತ ಒಂದು ಬುಕ್ಕು ಮತ್ತೆ ಪೆನ್ ಕೊಟ್ರೆ ಸೇಮ್ ಡಿಸೈನು ಅಣ್ಣ ಬುಕ್ಕಲ್ಲೂ
<laughs>
ಸಿಗಾಕೊಂಡ.
ನೀಟಾಗಿ ಹಿಡ್ದಾಕೊಂಡ್ರು ಅವಾಗ ನಾನೇ ಬರ್ದಿರೋದು ಅಂತ. ಬಟ್ ಯಾ ಅದೆಲ್ಲ ಮಾಡಿದ್ವಿ.
ಫನಿಯಾಗಿರ್ತಾ ಇತ್ತು.
ಅದಾದ್ಮೇಲೆ ನಾನು ಇಲ್ಲಿ ಯಾವಾಗಲೂ ಹೇಳ್ಸ್ಕೊಳಕ್ ಬರ್ತಿದ್ದೆ.
ಹಾಂ, ಹೇಳ್ಸ್ಕೊಳಕ್ ಬರ್ತಾ
ಬೇಸಿಕಲಿ ನಮ್ಮ ಅತ್ತೆನೇ ನನಗೆ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟು ಹೇಳ್ಕೊಡ್ತಾ ಇದ್ದಿದ್ದು. ಒಂದು ಹಾಂ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕನೂ ಅತ್ತೆನೇ ಹೇಳ್ಕೊಡ್ತಿದ್ವಲ್ಲ, ಸಿಕ್ಸ್ ಸೆವೆನ್ ತನಕನ
ಎಲ್ಲರಿಗೂ ಆ್ಯಕ್ಚುಲಿ. ಸಹೋಗೆ ನಿನಗೆ ಇಲ್ಲ ಸಿಕ್ಸ್ ಸೆವೆನ್ ತನಕ ಬರ್ತಾ ಇದ್ದೀನಿ ನೀನು. ಹಾಂ ಹಾಂ ಸಹೋಗೆ, ನಿನಗೆ, ವಿಶ್ರುತಂಗೆ, ಹಿತ್ತುಗೆ, ಇವಾಗ ಎಲ್ಲರಿಗೂ.
ಆಲ್ಮೋಸ್ಟ್ ಎಲ್ಲರಿಗೂ.
ಹ್ಞೂ,
ಗೈಸ್ ನಮ್ಮ ಅತ್ತೆ ನಮಗೆ ಇಡೀ ಫ್ಯಾಮಿಲಿಗೆ ಒಂಥರ ಟ್ಯೂಷನ್ ಟೀಚರ್ ಥರ. ಟ್ಯೂಷನ್ ಖರ್ಚೇ ಇಲ್ಲ ಯಾರಿಗೂ, ಇಡೀ ಫ್ಯಾಮಿಲಿಗೆ ಟ್ಯೂಷನ್ ಸಬ್ಸ್ಕ್ರಿಪ್ಷನ್ ಫೀ. ನಮ್ಮ ಅತ್ತೆನೂ ಆರಾಮಾಗಿ ಫ್ರೀಯಾಗಿರ್ತಿದ್ರು. ಸೊ ಅವರು ಹೇಳ್ಕೊಡ್ತಾಯಿದ್ರು.
ಸರಿ ಹೊಡಿತಾ ಇದ್ರ ಅದ್ರ.
ನನಗೆ ನನಗೆ ಹೈಯೆಸ್ಟ್ ಏಟ್ ಬಿದ್ದಿರೋದು, ನಾನು ಹೈಯೆಸ್ಟ್ ಬಿದ್ದಿರೋದು.
ಏ ಇಲ್ಲ, ಋತಿಕಿಗೆ ಹೈಯೆಸ್ಟ್ ಹೊಡ್ಸ್ಕೊಂಡಿರೋದು.
ಹೆಂಗೆ ಹೆಂಗೆ ಹೊಡ್ಸ್ಕೊಂಡಿದ್ದೀನಿ ಗೊತ್ತಾ, ಸರ್ ಸರಿಗೆ ಹೊಡ್ಸ್ಕೊಂಡಿದ್ದೀನಿ.
ಬಟ್ ನೀನು ಅಳೋದಲ್ಲ. ಹಾಂ ಗೊತ್ತು, ನೀನು ನೀನು ಹೊಡ್ಸ್ಕೊಂಡಿದ್ಯಾ. ನಾನು ಹೊಡೆದಿದ್ದೀನಿ ಅನ್ಸುತ್ತೆ ಸ್ವಲ್ಪ.
ನಾನೇನು ಗೊತ್ತಾ, ಅತ್ತೆಗಿನ್ನ ಏಜ್ ಇರ್ಬೇಕಾದ್ರೆ ಬರ್ತಿದ್ನಲ್ಲ ಹೇಳ್ಸ್ಕೊಳಕ್ಕೆ, ಒಳ್ಳೆ ಸ್ಟ್ರೆಂತ್ ಇರೋದು ಕೊಡೋರು ಸರ್ ಸರಿಗೆ.
ಹಾಂ, ಬೀಳ್ತಾ ಇತ್ತು.
ಸಹ ಒಂದು ಸ್ವಲ್ಪ ಏಜ್ ಆದ್ಮೇಲೆ ಬಂದವನೇ ಸ್ವಲ್ಪ ಬಚಾವು.
ಸಹೋ ಗ್ಲಾಸಸ್ನ ಅಲ್ಲೊಂದು ದೊಡ್ಡ ವಾಸ್ ಇತ್ತಾಯ್ತಾ, ಮಣ್ಣಿರ್ತಾ ಇತ್ತು ಅದರಲ್ಲಿ.
ಹಾಂ
ಸಹೋ ಮತ್ತೆ ವಿಶ್ರುತ ನಮ್ಮಮ್ಮ ಗ್ಲಾಸಸ್ ಹಾಕೋತಾ ಇದ್ರು. ಗ್ಲಾಸಸ್ ಇಲ್ಲದೆ ಸ್ವಲ್ಪ ನೀಟಾಗಿ ಕಾಣಿಸಲ್ಲ ಅಂತ ಗ್ಲಾಸ್ನ ತಗೊಂಡು ಮಣ್ಣೊಳಗೆ ಹಾಕ್ಬಿಟ್ಟು ಮಣ್ಣು ಮುಚ್ಬಿಟ್ಟಿದ್ರು, ಹೇಳ್ಕೊಡ್ಬಾರ್ದು ಅವತ್ತು ಅಂತ.
ಹಾಂ ಆಮೇಲೆ ಹೆಂಗ್ ಸಿಗ್ತದ?
ಅದಕ್ಕೂ ಹೊಡ್ಸ್ಕೊಂಡಿದ್ರು ಮತ್ತೆ. ಆಮೇಲೆ ಯಾವಾಗೋ ಕ್ಲೀನ್ ಮಾಡೋವಾಗ ಇಲ್ಲ ಪಾಟ್ ಒಡೆದೋಗ್ಬಿಡ್ತು, ಅವಾಗ ಮಣ್ಣಲ್ಲಿ ಗ್ಲಾಸ್ ಎಲ್ಲ ಸಿಗ್ತಾ ಇದೆ.
ಹಾಂ ಯಪ್ಪ ಗೈಸ್ ನೋಡಿ, ಸಹೋ ಯಾರು ಇನ್ನೋಸೆಂಟ್ ಇನ್ನೋಸೆಂಟ್ ಅಂತೀವ, ಎಂತ ಕಂತೀವಿ ನೋಡಿ.
ಸ್ಪೆಕ್ಸು
ಕಣ್ಣಿಗೆ ಹಾಕೊಳ್ಳೋ ಗ್ಲಾಸ್ನೇ ಎತ್ಬಿಟ್ಟು ಪಾಟಲ್ಲಿ ಬಚ್ಚಿಟ್ಟವನೆ, ಓದು ಓದ್ಬೇಕಾಗುತ್ತೆ ಅಂತ ಆ ಥರ ಅವನು.
ಸಕ್ಕದಾಗಿರ್ತಾ ಇತ್ತು.
ಬಟ್ ಯಾ ಎನಿವೆ, ಸೊ ಇದು ಸ್ಯಾಮ್ ಮನೆ ಸ್ಟೋರಿ. ಆ್ಯಂಡ್ ನಾವು ಈ ಮನೇಲಿ ಕ್ರಿಯೇಟ್ ಮಾಡಿರೋ ಸ್ಟೋರಿ ಚಿಕ್ಕ ವಯಸ್ಸಿಂದ ಇನ್ನೂ ಏನೇನೋ ಇದೆ, ಮಾತಾಡ್ಕೊಂಡು ಹೋದ್ರೆ ಹೇಳ್ತಾನೇ ಇರ್ಬೋದು.
ಆ್ಯಕ್ಚುಲಿ ತುಂಬ ತುಂಬ ಮೆಮೊರೀಸ್ ಇದೆ. ಲಾಕ್ಡೌನಲ್ಲೂ ಎಷ್ಟು
ಹ್ಞೂ ಲಾಕ್ಡೌನಲ್ಲಿ ಯಾವ ಥರ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಒಟ್ನಲ್ಲಿ ಚೆನ್ನಾಗಿರ್ತಿತ್ತು.
ಎಕ್ಸಸೈಸ್ ಮಾಡಿ ಫನ್ ಮಾಡ್ತಾ ಇದ್ವಿ, ಸಕ್ಕದಾಗಿರ್ತಾ ಇತ್ತು ತುಂಬ. ಡಾರ್ಕ್ ರೂಮೆಲ್ಲ ಆಟ ಆಡ್ತಾ ಇದ್ವಿ, ನೆನಪಿದ್ಯಾ ಇಲ್ಲಿ?
ಹ್ಞೂ ಗೈಸ್, ಅವತ್ತಿಂದ ಒಂಥರ ಸ್ಯಾಮ್ ಮನೆ ನಮ್ಮನೆ ಥರನೇ ಆಗಿದೆ. ಯಾಕಂದರೆ ಇವಾಗ ನಮ್ಮ ಅಪ್ಪ ಅಮ್ಮ ಮನೇಲಿಲ್ಲ ಅಂದರೆ ನಾವು ಬಂದು ಇಲ್ಲಿ ಊಟ ತಿಂತೀವಿ, ಇಲ್ಲಿ ಎಷ್ಟೊಂದು ಸತಿ ಮಲ್ಕೊಂಡಿದ್ದೀವಿ. ಒಂಥರ ನಮ್ಮನೆ ಈ ಮನೆ ಎರಡೂ ನಮಗೆ ಡಿಫ್ರೆಂಟ್ ಅಂತಲೇ ಅನ್ಸಲ್ಲ, ಡೈಲಿ ಮುಖ ನೋಡೇ ನೋಡ್ತೀವಿ.
ಹ್ಞೂ, almost every day every day ಇಲ್ಲಿ ಬಂದೇ ಬರ್ತಾರೆ.
ಸೊ ಹಾಂ ಆ ಥರ.
ನಾನಿದ್ರಂತೂ ಬಂದೇ ಬರ್ತಾರೆ ಆ್ಯಂಡ್ ಮೀಟ್ ಆಗೇ ಆಗ್ತಾರೆ.
ಸೊ ಇದೇ ನಮ್ಮ ಸ್ಟೋರಿ ಆ್ಯಂಡ್ ಹೋಮ್ ಟೂರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಇದೆಲ್ಲ ಕತೆಗಳೆಲ್ಲ ಶೇರ್ ಮಾಡಿಕೊಂಡು, because ನಮ್ಮ ಪರ್ಸ್ನಲ್ ಲೈಫಲ್ಲಿ ಆಗಿರೋದನ್ನ ಹೇಳ್ತಾ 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 ನಿಮಗೂ ಕೇಳೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಆ್ಯಂಡ್ ಆ ಒಂದೊಂದು ಪರ್ಸ್ನಲ್ ಕನೆಕ್ಷನ್ ಬರುತ್ತೆ ನಮ್ಮ ವ್ಯೂವರ್ಸ್ಗೆ, ಅಂದರೆ ನಿಮ್ಗೆಲ್ಲರಿಗೂ ನನ್ನ ಜೊತೆ. ಸೊ ಇದನ್ನು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you Sam, time ಮಾಡಿಕೊಂಡು ನಿಮ್ಮ ಇಡೀ ಮನೆ ತೋರ್ಸೋಕ್ಕೆ.
ಬಾಯ್, ಗೋವಾಗೆ ಹೋಗ್ತಾ ಇದ್ದೀನಿ ನಾಳೆ.
ಗೈಸ್, ಅವಳು ಇವತ್ತು ಗೋವಾಗೆ ಹೋಗ್ತಾ, ಇವತ್ತಲ್ಲ ನಾಳೆ ನಾಳೆ ಬೆಳಗಿನ ಜಾವ ಗೋವಾಗೆ ಹೋಗ್ತಾ ಇದ್ದಾಳೆ.
ಬಾಯ್. ನಾಳೆ ನಾಳೆ
ಆ್ಯಂಡ್ ಈ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಇನ್ನೊಂದು ಒಳ್ಳೆ ಕಂಟೆಂಟ್ ಮಾಡ್ತಾ ಇದ್ವಿ. So being Sam's P A, ಅದು ನಾಡಿದ್ದು ಬರುತ್ತೆ.
ನೀನು ಫಸ್ಟ್ ಹುಷಾರಾಗು.
ಇಲ್ಲ ಇಲ್ಲ ಇಲ್ಲ, ನಾನು ಇವತ್ತು ಅದು ಮಾಡಲೇಬೇಕು.
ಸರಿ, ಮಲ್ಕೊಂಡು ಎದ್ಬಿಟ್ಟು ಬಾ. ನಾನು ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೋತೇನೆ, ಆಮೇಲೆ ಮಾಡೋಣ.
ಹಾಂ, ಮಧ್ಯಾಹ್ನ. ಎಸ್ ಗೈಸ್, ನಂಗೆ ಹುಷಾರು ತಪ್ಪಿ ಒಂದೊಂದು ಸತಿ ನಂಗೆ ಸ್ಮೈಲ್ ಮಾಡೋದಕ್ಕೂ ಕಷ್ಟಪಟ್ಕೊಂಡು ಸ್ಮೈಲ್ ಮಾಡೋಂಗಾಗಿದೆ. ನಂಗೆ ಹೋಗಿ ತಲೆ ಬೆಡ್ಡಿಗೆ ಕೊಟ್ರೆ ಹಿಂಗಿದೆ.
ನಾನು ಹೇಳ್ದೆ ಆ್ಯಕ್ಚುಲಿ ಇವತ್ತು ಬೇಡ ವ್ಲಾಗ್ ಮಾಡೋದು, ಎಡಿಟ್ ಮಾಡಬೇಡ, ಮಲ್ಕೊಂಡ್ಬಿಡು ಸುಸ್ತಾಗ್ತೀಯ ಅಂತ. ಬಟ್ ಇಲ್ಲ, ಕನ್ಸಿಸ್ಟೆಂಟಾಗಿ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ಮಾಡ್ತಿದ್ಯಾ.
ಆಲ್ರೆಡಿ ಆಡಿಯನ್ಸ್ ಅಷ್ಟು ಚಾನ್ಸ್ ಕೊಟ್ಟಿದ್ದಾರೆ, ಇನ್ನೂ ಕನ್ಸಿಸ್ಟೆಂಟಾಗಿ ಮಾಡಿಲ್ಲ ಅಂದರೆ
ಏನು ಯಾರೋ ನಾನು ಕಮೆಂಟಲ್ಲಿ ನೋಡ್ತಾ ಇದ್ದೆ, ಜೈಲ್ಗೆ ಹಾಕ್ತೀನಿ, ಏನೋ ಅರೆಸ್ಟ್ ಮಾಡ್ತೀವಿ ನಿಮ್ಮನ್ನ ಮಾಡಿಲ್ಲ ಅಂದರೆ ಅಂತ.
ಓ ಅರೆಸ್ಟ್ ಮಾಡ್ತೀನಿ ವ್ಲಾಗ್ ಮಾಡಿಲ್ಲ ಅಂದರೆ. ಸೊ ಗೈಸ್, ಯಾ ಇವ ಇವತ್ತು ಆ ವ್ಲಾಗ್ ಶೂಟ್ ಮಾಡಿ ಅದು ನಾಡಿದ್ದು ಪೋಸ್ಟ್ ಮಾಡ್ತಾ ಇದ್ದೀನಿ. And thank you so much ಯಾರು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ನನಗೆ ಇಲ್ಲಿವರೆಗೂ. ಲವ್ you all. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye guys.